ತುಂಗಳದ ಗೆಳೆಯರ ಬಳಗದ ಕುಂತಲ ಪ್ರೌಢಶಾಲೆಯಲ್ಲಿ ಆಯೋಜನೆ ಮಾಡಿದ ಗುರುವಂದನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಕೊಕಟ್ನೂರಿನ ಮಾಂದ್ರಿಯ ಶ್ರೀಗಳವರೇ, ಅಂಬಿಕಾನಗರದ ಶ್ರೀಗಳವರೇ, ಮಾತೋಶ್ರೀ ಅನಸಮ್ಮನವರೇ, ಈ ಗುರುವಂದನ ಪಡೆದುಕೊಂಡಿರುವಂತಹ ಮಮದಾಪುರ್ ಸರನ್ನು ಮೊದಲುಗೊಂಡು ಎಲ್ಲ ಶಿಕ್ಷಕ ವೃಂದವೇ, ಗುರುವಂದನೆಯನ್ನು ನೆರವೇರಿಸಿರುವಂತಹ ಎರಡು ಸಾವಿರದ ಮೂರು ಮತ್ತು ನಾಲ್ಕನೇ ಸಾಲಿನ ಎಪ್ಪತ್ತೆರಡು ಎಲ್ಲ ವಿದ್ಯಾರ್ಥಿಗಳೇ, ನೆರೆದಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಜಗತ್ತಿನಲ್ಲಿ ಗುರುವಿಗೆ ವಿಶಿಷ್ಟವಾಗಿರುವಂಥ ಸ್ಥಾನ ಇದೆ. ಅಂತೇನೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮ್ಮ ಬದುಕಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರರ ಸ್ಥಾನವನ್ನ ತುಂಬಿಕೊಳ್ಳುವವರು ಯಾರು ಅಂದ್ರೆ ಅವರೇ ಗುರು ಅನ್ನುವಂಥ ಮಾತನ್ನ ಸುಭಾಷಿತಕಾರ ಹೇಳಿದ್ದಾನೆ. ಅಂತಹ ಗುರುಗಳನ್ನ ನಾವು ಕೃತಜ್ಞತಾ ಭಾವದಿಂದ ನೋಡಬೇಕು. ಅವರು ನೀಡಿರುವಂತಹ ಜ್ಞಾನಕ್ಕೆ ನಾವು ಅವರನ್ನ ಅಭಿನಂದಿಸಬೇಕು ಅನ್ನೋ ಕಾರಣಕ್ಕಾಗಿ ಎರಡ್ ಸಾವಿರದ ಮೂರು ಮತ್ತು ನಾಲ್ಕನೇ ಸಾಲಿನ ಅಂದಿನ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ಇವತ್ತು ಎಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಯಾರ್ಯಾರು ಎಲ್ಲೆಲ್ಲಿ ಅದಾರೋ, ಯಾವ್ಯಾವ ಹುದ್ದೆಯಲ್ಲಿ ಅದಾರೋ, ಯಾವ್ಯಾವ ಊರಾಗದ ಏನೂ ಗೊತ್ತಿಲ್ಲ. ಆದರೆ ಪರಸ್ಪರವೆಲ್ಲ ಮಾತಾಡಿಕೊಂಡು ನಮ್ಮ ಗುರುಗಳನ್ನು ಸನ್ಮಾನಿಸುವ ಒಂದು ಮಾಡೆಲ್ ಕಾರ್ಯಕ್ರಮವನ್ನು ನಾವು ತುಂಗಳದೊಳಗೆ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ನಿಜವಾಗಲೂ ಎಲ್ಲಾ ಶಾಲೆಯಲ್ಲೂ ಕೂಡ ಒಂದು ಆದರ್ಶ ಅನ್ನೋ ರೀತಿಯಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಏನು ಅಂದ್ರೆ, ಈ ಹತ್ತು ಜನ ಟೀಚರ್ಸ್ ಅವ್ರ ಜೀವನದೊಳಗೆ ಆ ಸಮಯಕ್ಕೆ ಮಾಡಿರುವಂತಹ ಪಾಠ ಪ್ರವಚನ ಅದು ಅವ್ರ ಜೀವನದಲ್ಲಿ ಬಹಳಷ್ಟು ವಿಶೇಷವಾಗಿ ಕೆಲಸ ಮಾಡಿದ ಕಾರಣಕ್ಕಾಗಿ ಅದನ್ನು ಸ್ಮರಿಸಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಂತಹ ಪ್ರಬೋಧನೆಯನ್ನು ಮಾಡಿರುವಂತಹ ಎಲ್ಲ ಆ ಶಿಕ್ಷಕರಿಗೆ, ಈ ಕಾರ್ಯಕ್ರಮವನ್ನು ನೆರೆಸಿರುವ ನೆರವೇರಿಸಿರುವಂತಹ ಆ ಎಲ್ಲ ವಿದ್ಯಾರ್ಥಿಗಳಿಗೆ, ಅವರಿಗೆ ನೆರವನ್ನು ಕೊಟ್ಟಿರುವಂತಹ ಗ್ರಾಮದ ಎಲ್ಲ ಹಿರಿಯರಿಗೆ, ಶಾಲೆಯ ಎಲ್ಲ ಪ್ರಮುಖರಿಗೆ, ಪಾಲ್ಗೊಂಡಿರೋ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಇದೇ ಸಮಯಕ್ಕೆ ಇದೊಂದು ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಬರದೇ ಇದ್ರೆ ಚೆನ್ನಾಗಿರಂಗಿಲ್ಲ ಅಂತ ಹೇಳಿ ವರುಣದೇವನು ಕೂಡ ಪ್ರತ್ಯಕ್ಷನಾಗಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾನೆ. ಇಂಥ ಕಾರ್ಯಕ್ರಮ ನೆರವೇರಿಸಿರುವಂತಹ ಸರ್ವರಿಗೂ ಸನ್ಮಂಗಲವನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.